Today, I want to speak on receiving correction in a godly way.
ನಾನಿವತ್ತು ಯಾವುದರ ಬಗ್ಗೆ ಮಾತನಾಡ್ತೀನಪ್ಪ ಅಂತಂದರೆ, ದೈವಿಕ ಮಾರ್ಗದಲ್ಲಿ ತಿದ್ದುವಿಕೆಯನ್ನು ಸ್ವೀಕರಿಸಿಕೊಳ್ಳುವುದರ ಬಗ್ಗೆ ಮಾತನಾಡುತ್ತೇನೆ.
There is no human being that does not need to receive correction.
ಪ್ರತಿಯೊಬ್ಬ ಮಾನವನಿಗೂ ತಿದ್ದುವಿಕೆಯ ಅಗತ್ಯತೆ ಇದೆ, ಅಂದರೆ ತಿದ್ದುವಿಕೆ ಬೇಕಾಗಿದೆ.
And the Bible says that we saw that at the beginning, Second Timothy three, sixteen, seventeen. God has given us His word to correct us.
ನಾವು ಪ್ರಾರಂಭದಲ್ಲಿ ಎರಡನೇ ತಿಮೋತಿ ಮೂರನೇ ಅಧ್ಯಾಯ ಹದಿನಾರು ಮತ್ತು ಹದಿನೇಳನೇ ವಚನ ನೋಡಿಕೊಂಡ್ವಿ. ಅಲ್ಲಿ ಈ ರೀತಿಯಾಗಿ ಹೇಳುತ್ತೆ, ದೇವರ ವಾಕ್ಯವು ತಿದ್ದುಪಾಟಿಗೆ ಉಪಯುಕ್ತವಾಗಿದೆ ಎಂಬುದಾಗಿ.
We heard this morning about when we are tending to go astray, the Holy Spirit saying, no, not that way, this way.
ನಾವು ಬೆಳಗಿನ ಸಮಯದಲ್ಲಿ ಕೇಳಿಸ್ಕೊಂಡ್ವಿ, ನಾವು ದಾರಿ ತಪ್ಪಿ ಹೋಗುವಾಗ ಪವಿತ್ರಾತ್ಮನು ಈ ರೀತಿಯಾಗಿ ಹೇಳುತ್ತಾನೆ, ಇಲ್ಲ ಆ ಮಾರ್ಗ ಅಲ್ಲ, ಈ ಮಾರ್ಗ ಎಂಬುದಾಗಿ.
And we also read in the Bible about God disciplining us when we don't listen to correction.
ನಾವು ಸತ್ಯವೇದದಲ್ಲಿ ಈ ರೀತಿಯಾಗಿ ಓದುತ್ತೇವೆ, ನಾವು ಯಾವಾಗ ತಿದ್ದುವಿಕೆಯನ್ನು ಕೇಳಿಸಿಕೊಳ್ಳುವುದಿಲ್ಲವಲ್ಲ ಆಗ ದೇವರು ನಮ್ಮನ್ನು ಶಿಸ್ತುಪಡಿಸುತ್ತಾರೆ ಅಂತ.
So there's correction and there's discipline.
ಅಲ್ಲಿ ತಿದ್ದುವಿಕೆ ಮತ್ತು ಶಿಸ್ತುಪಡಿಸುವಿಕೆ ಎರಡೂ ಇದೆ.
When, you know, the Holy Spirit says, don't go that way, and you still go that way, then He may need to discipline you to bring you back to the right path.
ನೀವು ಒಂದು ಮಾರ್ಗದಲ್ಲಿ ಹೋಗ್ತಾ ಇರ್ತೀರಿ, ಪವಿತ್ರಾತ್ಮನು ಹೇಳ್ತಾನೆ ಆ ಮಾರ್ಗದಲ್ಲಿ ಹೋಗಬೇಡ ಅಂತ, ಆದರೂ ನೀವು ಹೋಗ್ತೀರಿ. ಆಗ ನಿಮ್ಮನ್ನು ಸರಿಯಾದ ಮಾರ್ಗಕ್ಕೆ ವಾಪಸ್ ಕರೆತರಲು ಪವಿತ್ರಾತ್ಮನು ಅಂದರೆ ದೇವರು ನಿಮ್ಮನ್ನು ಶಿಸ್ತುಪಡಿಸ್ತಾರೆ.
So we'll begin with a verse in Revelation chapter three. Now, you know that the church in Laodicea was perhaps the most worldly, uh, proud, wealthy church of all the seven churches in Revelation.
ನಾವು ಪ್ರಕಟಣೆ ಮೂರನೇ ಅಧ್ಯಾಯದಲ್ಲಿರುವಂಥ ವಚನದಿಂದ ಪ್ರಾರಂಭಿಸೋಣ. ನಿಮಗೆಲ್ಲರಿಗೂ ಗೊತ್ತಿದೆ, ಲವೋದಿಕಿಯಾದಲ್ಲಿರುವಂಥ ಸಭೆಯು ಪ್ರಕಟಣೆ ಪುಸ್ತಕದಲ್ಲಿ ಹೇಳಿರುವ ಎಲ್ಲ ಏಳು ಸಭೆಗಳಲ್ಲಿ ಹೆಚ್ಚು ಗರ್ವವುಳ್ಳದ್ದಾಗಿತ್ತು ಮತ್ತು ಐಶ್ವರ್ಯವುಳ್ಳದ್ದಾಗಿತ್ತು.
In fact, the Lord had nothing good to say about them. Even in Sardis, He said, but there are still a few among you who will walk with me in white. There was at least one good thing in Revelation three four. But when it came to the church in Laodicea, there was not even one good thing that he could say.
ಕರ್ತರಿಗೂ ಕೂಡ ಆ ಸಭೆಯ ಬಗ್ಗೆ ಹೇಳಲು ಯಾವ ಒಳ್ಳೆಯ ವಿಷಯಗಳು ಸಹ ಇರಲಿಲ್ಲ. ಸಾರ್ದೀಸಿ ಸಭೆಯ ಬಗ್ಗೆ ದೇವರು ಪ್ರಕಟಣೆ ಮೂರನೇ ಅಧ್ಯಾಯ ನಾಲ್ಕನೇ ವಚನದಲ್ಲಿ ಈ ರೀತಿಯಾಗಿ ಹೇಳ್ತಾರೆ, ನಿಮ್ಮಲ್ಲಿ ಕೆಲವರು ಯೋಗ್ಯರಾಗಿರುವುದರಿಂದ ಶುಭ ವಸ್ತ್ರಗಳನ್ನು ಧರಿಸಿಕೊಂಡು ನನ್ನ ಜೊತೆಯಲ್ಲಿ ನಡೆಯುವರು ಅಂತ. ಒಂದಾದರೂ ಒಳ್ಳೆ ಸಂಗತಿ ಅವರಲ್ಲಿತ್ತು. ಆದರೆ ಲವೋದಿಕೀಯ ಸಭೆಯ ವಿಷಯಕ್ಕೆ ಬಂದಾಗ ದೇವರಿಗೆ ಹೇಳಲು ಒಂದು ಒಳ್ಳೆ ಸಂಗತಿ ಕೂಡ ಇರಲಿಲ್ಲ.
It was the worst church.
And all he had to say was, you're neither cold nor hot, et cetera, et cetera, et cetera. And then he says amazing words to the worst church. Verse nineteen, it's those whom I love that I rebuke and I discipline.
ಇದು ಒಂದು ಕೆಟ್ಟ ಸಭೆಯಾಗಿತ್ತು. ದೇವರು ಅಲ್ಲಿ ಹೇಳಕ್ಕೆ ಇಷ್ಟಪಡ್ತಾರೆ, ನೀನು ತಣ್ಣಗಾಗಲಿ ಬೆಚ್ಚಗಾಗಲಿ ಇದ್ದರೆ ಒಳ್ಳೇದಿತ್ತು ಅಂತ, ಹಾಗೂ ಇನ್ನಿತರ ಸಂಗತಿಗಳನ್ನ ಕೂಡ ಹೇಳ್ತಾರೆ. ಆದರೆ ಇಂತಹ ಕೆಟ್ಟ ಸಭೆಗೆ ದೇವರು ಹತ್ತೊಂಬತ್ತನೇ ವಚನದಲ್ಲಿ ಅದ್ಭುತವಾಗಿ ಈ ರೀತಿಯಾಗಿ ಹೇಳ್ತಾರೆ, ನಾನು ಯಾರ್ಯಾರನ್ನು ಪ್ರೀತಿಸುತ್ತೇನೋ ಅವರನ್ನು ಗದರಿಸುತ್ತೇನೆ ಮತ್ತು ಶಿಕ್ಷಿಸುತ್ತೇನೆ ಅಂತ.
Imagine, Jesus loved even that worst church, the worst elder, and the worst believer sitting here.
ಹೀಗಿದ್ದರೂ ಸಹ ಯೇಸು ಇಂತಹ ಒಂದು ಕೆಟ್ಟ ಸಭೆಯನ್ನ, ಕೆಟ್ಟ ಸಭೆಯ ಹಿರಿಯರನ್ನ ಮತ್ತು ಇಲ್ಲಿ ಕೂತಿರುವಂಥ ಕೆಟ್ಟ ವಿಶ್ವಾಸಿಗಳನ್ನು ಪ್ರೀತಿಸುವವರಾಗಿರ್ತಾರೆ.
He loves you. And one proof of his love is he will reprove you, he will correct you, he will rebuke you,
ಆತನು ನಿಮ್ಮನ್ನು ಪ್ರೀತಿಸುತ್ತಾನೆ. ಆತನು ನಿಮ್ಮನ್ನು ಪ್ರೀತಿಸುವುದರ ಗುರುತೇನಪ್ಪ ಅಂತಂದರೆ ಅದು ನಿಮ್ಮನ್ನು ತಿದ್ದುವಂಥದ್ದು ಮತ್ತು ನಿಮಗೆ ಗದರಿಸುವಂಥದ್ದಾಗಿದೆ.
and he will discipline you so that you can be zealous and repent.
ಮತ್ತು ಆತನು ನಿಮ್ಮನ್ನು ಶಿಕ್ಷಿಸುತ್ತಾನೆ, ಯಾಕಂದರೆ ನೀವು ಅತ್ಯಾಸಕ್ತಿಯಿಂದ ಕೂಡಿರಬೇಕು ಮತ್ತು ಮಾನಸಾಂತರ ಪಡಬೇಕು ಅಂತ.
Not half-heartedly and say, yeah, I think I was a bit wrong there. That's not zealous repentance.
ಅದು ಬಿಟ್ಟು ನೀವು ಅರ್ಧಂಬರ್ಧ ಹೃದಯದಿಂದ ಕೂಡಿದವರಾಗಿ ಹೌದು ನನ್ನಿಂದ ಅಲ್ಲಿ ತಪ್ಪಾಗಿದೆ ಎಂಬುದಾಗಲ್ಲ, ನೀವು ಅತ್ಯಾಸಕ್ತಿಯಿಂದ ಕೂಡಿದವರಾಗಿ ಮಾನಸಾಂತರ ಪಡಬೇಕು.
That's not the way to receive correction.
ತಿದ್ದುವಿಕೆಯನ್ನು ಸ್ವೀಕರಿಸಿಕೊಳ್ಳುವ ವಿಧ ಅದಲ್ಲ.
Yeah, now that you say it, I think you're probably right. There's no hope for such people.
ಈಗ ನೀವು ಹೇಳಬಹುದು, ಹೌದು ನಾನು ಈಗ ಸರಿಯಾಗಿದ್ದೀನಿ ಅನ್ಸತ್ತೆ ಅಂತ. ಇಂತಹ ಜನರಿಗೆ ಯಾವ ನಿರೀಕ್ಷೆನೂ ಇರೋದಿಲ್ಲ.
It's those who are zealous. Oh, I really see I was totally wrong there. I was totally wrong. Boy, there's tremendous hope for such people.
ಯಾರು ಅತ್ಯಾಸಕ್ತಿಯಿಂದ ಕೂಡಿದವರಾಗಿ ಈ ರೀತಿಯಾಗಿ ಹೇಳ್ತಾರಲ್ಲ, ಹೌದು ನಾನು ಸಂಪೂರ್ಣ ಅಲ್ಲಿ ತಪ್ಪಿದ್ದೇನೆ, ಹೌದು ನಾನು ಅಲ್ಲಿ ಸಂಪೂರ್ಣ ತಪ್ಪಿದ್ದೇನೆ ಎಂಬುದಾಗಿ ಯಾರು ಹೇಳ್ತಾರಲ್ಲ ಅಂಥವರಿಗೆ ಅದ್ಭುತವಾದ ನಿರೀಕ್ಷೆ ಇದೆ.
But I tell you, I have rarely ever seen such repentance.
ನಾನು ನಿಮಗೆ ಹೇಳಕ್ಕೆ ಇಷ್ಟಪಡ್ತೇನೆ, ಇಂತಹ ಮಾನಸಾಂತರವನ್ನು ನಾನು ನೋಡಿರುವಂಥದ್ದು ಬಹಳ ಕಡಿಮೆ.
Most of the people that I've corrected after a long discussion, they will say, yeah, I think you're right, Brother Zac.
ನಾನು ಅನೇಕ ಜನರನ್ನು ತಿದ್ದುವಾಗ ಬಹಳ ಚರ್ಚೆ ನಂತರ ಅವರು ಈ ರೀತಿಯಾಗಿ ಹೇಳ್ತಾರೆ, ಸಹೋದರ ಝಾಕ್ರವರೇ, ನನಗನ್ಸುತ್ತೆ ನೀವು ಸರಿ ಇದ್ದೀರಿ ಅಂತ.
I'm just so disappointed because I don't think there's much hope for that person, because he's just going to do ten thousand more blunders in his life.
ಹೀಗೆ ಹೇಳುವಂಥ ವ್ಯಕ್ತಿಯ ವಿಷಯವಾಗಿ ನನಗೆ ಬಹಳ ನಿರಾಶೆ ಆಗತ್ತಾಗ ಆತನಲ್ಲಿ ಯಾವ ನಿರೀಕ್ಷೆನೂ ಕೂಡ ಇರೋದಿಲ್ಲ. ಆದರೆ ಆತನು ಇನ್ನೂ ಹತ್ತು ಸಾವಿರ ತಪ್ಪುಗಳನ್ನು ಮಾಡುವಂಥ ಸಾಧ್ಯತೆ ಇರುತ್ತೆ.
God was trying to save him from all that, but the guy is too proud to acknowledge.
ದೇವರು ಆತನನ್ನು ಎಲ್ಲ ವಿಷಯಗಳಿಂದ ರಕ್ಷಿಸಲು ತವಕ ಪಡ್ತಿರ್ತಾರೆ, ಆದರೆ ಆತನು ಅರಿಕೆ ಮಾಡುವಂಥ ವಿಷಯದಲ್ಲಿ ಗರ್ವಿಯಾಗಿರ್ತಾನೆ.
Be zealous and repent when the Lord corrects you and disciplines you, either directly or through his servants.
ದೇವರು ನಿಮ್ಮನ್ನು ನೇರವಾಗಿ ಆಗಲಿ ಅಥವಾ ತನ್ನ ಸೇವಕರ ಮುಖಾಂತರವಾಗಲಿ ನಿಮ್ಮನ್ನು ತಿದ್ದುವಾಗ ಮತ್ತು ಶಿಕ್ಷೆಗೆ ಒಳಪಡಿಸುವಾಗ ನೀವು ಅತ್ಯಾಸಕ್ತಿಯಿಂದ ಕೂಡಿದವರಾಗಿ ಮಾನಸಾಂತರ ಪಡ್ರಿ.
It's a mark of his love.
ಇದು ಆತನ ಪ್ರೀತಿಯ ಗುರುತಾಗಿದೆ.
When I was a young Christian, if you had asked me, how do you know that Jesus loves you? I'd have had only one answer. He left heaven and came and died for me.
ನಾನು ಯೌವನಸ್ಥನಾಗಿದ್ದಾಗ ನೀವು ಬಂದು ನನ್ನ ಬಳಿ ಯೇಸು ನಿಮ್ಮನ್ನು ಪ್ರೀತಿಸುವುದು ನಿಮಗೆ ಹೇಗೆ ಗೊತ್ತಾಗುವುದು ಎಂಬುದಾಗಿ ಕೇಳುವಾಗ ನನ್ನ ಬಳಿ ಒಂದು ಉತ್ತರ ಇತ್ತು, ಅದೇನೆಂದರೆ ಆತನು ಪರಲೋಕದಿಂದ ಇಳಿದು ಬಂದು ನನಗಾಗಿ ಸತ್ತನು ಎಂಬುದಾಗಿ.
Today, if you were to ask me, how do you know that Jesus loves you? I'll say, well, he died for me on the cross, but in addition, he rebukes me. He disciplines me.
ಆದರೆ ಯೇಸು ನಿಮ್ಮನ್ನು ಪ್ರೀತಿಸುವುದು ಹೇಗೆ ಎಂದು ನೀವು ನನ್ನ ಬಳಿಗೆ ಈಗ ಬಂದು ಕೇಳುವಾಗ ನಾನು ಹೇಳ್ತೀನಿ, ಹೌದು, ಯೇಸು ಶಿಲುಬೆಯಲ್ಲಿ ನನಗಾಗಿ ಸತ್ತನು, ಆದರೆ ಅದರ ಜೊತೆಗೆ ಆತನು ನನ್ನನ್ನು ಶಿಸ್ತುಪಡಿಸುವುದರ ಮೂಲಕ ಮತ್ತು ಗದರಿಸುವುದರ ಮೂಲಕ ನನಗೆ ಗೊತ್ತಾಗುತ್ತದೆ ಎಂಬುದಾಗಿ.
You think he doesn't do that? You may not know about it,
ಆತನು ಈ ರೀತಿಯಾಗಿ ನಿಮಗೆ ಮಾಡಿಲ್ಲ ಅಂದರೆ ನಿಮಗೆ ಅದರ ಬಗ್ಗೆ ಗೊತ್ತಾಗಿಲ್ಲ ಎಂಬುದಾಗಿ ನೀವು ಯೋಚಿಸಬಹುದು, ಆದರೆ ಆತನು ಈ ರೀತಿಯಾಗಿ ಮಾಡ್ತಾನೆ.
but he does. And that is the proof that I'm not an illegitimate child.
ಅದು ರುಜುವಾತು ಪಡಿಸೋದು ಏನಪ್ಪ ಅಂತಂದರೆ ನಾನು ಅಕ್ರಮವಾಗಿ ಹುಟ್ಟಿದಂಥ ಮಗು ಅಲ್ಲ ಅಂತ.
I am a son of my Father.
ನಾನು ನನ್ನ ತಂದೆಯ ಮಗನಾಗಿದ್ದೇನೆ, ಅದೇ ರುಜುವಾತು.
That's the proof. See what it says in Hebrews in chapter twelve. Hebrews chapter twelve.
ಹಿಬ್ರಿಯ ಹನ್ನೆರಡರಲ್ಲಿ ಏನಂತ ಹೇಳತ್ ನೋಡ್ಕೊಳ್ರಿ.
It speaks about looking unto Jesus, the author and finisher of our faith, and running the race, looking at him, and consider him who endured so much opposition from sinners. And then it says, you have not resisted to the point of shedding blood, in verse four, like he did.
ನಂಬಿಕೆಯನ್ನು ಹುಟ್ಟಿಸುವವನು ಪೂರೈಸುವವನು ಆಗಿರುವ ಯೇಸುವಿನ ಮೇಲೆ ದೃಷ್ಟಿಯಿಟ್ಟು ನಮಗೆ ನೇಮಕವಾದ ಓಟವನ್ನು ಸ್ಥಿರಚಿತ್ತದಿಂದ ಓಡೋಣ. ಆತನನ್ನು ಆಲೋಚಿಸಿರಿ, ಆತನು ಪಾಪಿಗಳಿಂದ ಎಷ್ಟೋ ವಿರೋಧವನ್ನು ಸಹಿಸಿಕೊಂಡನು. ನೀವು ಪಾಪಕ್ಕೆ ವಿರೋಧವಾಗಿ ಹೋರಾಡುವುದರಲ್ಲಿ ಪ್ರಾಣಾಪಾಯದ ತನಕ ಇನ್ನೂ ಅದನ್ನು ಎದುರಿಸಲಿಲ್ಲ ಎಂಬುದಾಗಿ ನಾಲ್ಕನೇ ವಚನದಲ್ಲಿ ಹೇಳಲ್ಪಟ್ಟಿದೆ.
And then, my son, in the middle of verse five, don't regard lightly The discipline of the Lord.
ನಂತರ ಐದನೇ ವಚನದ ಮಧ್ಯಭಾಗ ಈ ರೀತಿಯಾಗಿ ಹೇಳುತ್ತೆ, ಮಗನೇ, ಕರ್ತನ ಶಿಕ್ಷೆಯನ್ನು ತಾತ್ಸಾರ ಮಾಡಬೇಡ.
When the Lord disciplines you, don't shrug it off and say, oh, well, okay. Don't faint when you're reproved by Him. Don't get all discouraged because you were corrected. Don't faint and give up. Oh, well, what's the use following the Lord?
ಆತನು ನಿನ್ನನ್ನು ಗದರಿಸುವಾಗ ಬೇಸರಗೊಳ್ಳಬೇಡ ಮತ್ತು ನಿರುತ್ಸಾಹಗೊಳ್ಳಬೇಡ ಹಾಗೂ ಕರ್ತನನ್ನು ಹಿಂಬಾಲಿಸುವುದರಿಂದ ಏನು ಪ್ರಯೋಜನ ಎಂದು ತಿಳಿದು ಹಿಂಜರಿಬೇಡ.
No, because it is those whom the Lord loves whom He disciplines. It's the child whom He embraces that He corrects. He scourges every child whom He receives.
ಇಲ್ಲ, ಕರ್ತನು ತಾನು ಪ್ರೀತಿಸುವವನನ್ನೇ ಶಿಕ್ಷಿಸುತ್ತಾನೆ, ತಾನು ಸೇರಿಸಿಕೊಳ್ಳುವ ಪ್ರತಿಯೊಬ್ಬ ಮಗನನ್ನು ಹೊಡೆಯುತ್ತಾನೆ.
God gave me four sons, and I wanted to be a father to them just like God was a father to me.
ದೇವರು ನನಗೆ ನಾಲ್ಕು ಮಕ್ಕಳನ್ನು ಕೊಟ್ಟರು, ನಾನು ಅವರಿಗೆ ತಂದೆಯಾಗಿರಬೇಕು, ದೇವರು ನನಗೆ ಹೇಗೆ ತಂದೆಯಾಗಿದ್ದರಲ್ಲ ಹಾಗೆ.
That was my ideal. God was a fantastically loving father to me, sacrificial, self-denying, always wanting my good, and I have tried to be like that to my boys.
ಇದು ನನ್ನ ಮಾದರಿ. ದೇವರು ನನ್ನನ್ನು ಅದ್ಭುತವಾಗಿ ಪ್ರೀತಿಸುವಂಥವನು, ತ್ಯಾಗಮಯಿಯೂ ಕೂಡ, ಮತ್ತು ತನ್ನ ಸ್ವಾರ್ಥವನ್ನು ನಿರಾಕರಿಸುವಾತನಾಗಿದ್ದಾನೆ ಮತ್ತು ನನಗೆ ಒಳ್ಳೆಯದನ್ನು ಬಯಸುವಾತನಾಗಿದ್ದಾನೆ. ನನ್ನ ನಾಲ್ಕು ಹುಡುಗರಿಗೂ ನಾನು ಅದೇ ರೀತಿ ತಂದೆ ಆಗಲು ಬಯಸುತ್ತೇನೆ.
But He also disciplined me, rebuked me, sometimes very severely. And I did that to my boys.
ಹಾಗೂ ಆತನು ನನ್ನನ್ನು ಶಿಸ್ತುಪಡಿಸುತ್ತಾನೆ ಮತ್ತು ಗದರಿಸುತ್ತಾನೆ, ಕೆಲವೊಮ್ಮೆ ಗಂಭೀರವಾಗಿ. ಅದನ್ನೇ ನಾನು ನನ್ನ ಮಕ್ಕಳಿಗೆ ಮಾಡಿದ್ದೇನೆ.
And that has not driven me away from God. It has made me cling to Him.
ಅದು ನನ್ನನ್ನು ದೇವರಿಂದ ಓಡಿ ಹೋಗುವಂತೆ ಅಥವಾ ದಾರಿ ತಪ್ಪುವಂತೆ ಮಾಡಿಲ್ಲ, ಅದು ನನ್ನನ್ನು ದೇವರನ್ನು ಹಿಡಿದುಕೊಳ್ಳುವಂತೆ ಮಾಡಿದೆ.
I love Him even more because He disciplines me.
ಆತನು ನನ್ನನ್ನು ಶಿಸ್ತುಪಡಿಸಿದ್ದಕ್ಕಾಗಿ ಇನ್ನೂ ಹೆಚ್ಚಾಗಿ ನಾನು ಆತನನ್ನು ಪ್ರೀತಿಸುತ್ತೇನೆ.
There are times when I've had a little fever or something and I'm lying in my bed and I know it's a discipline.
ನನಗೆ ಕೆಲವೊಮ್ಮೆ ಜ್ವರ ಬಂದು ಹಾಸಿಗೆಯಲ್ಲಿ ಮಲಗಿರುವಾಗ ನನಗೆ ತಿಳಿದು ಬರುತ್ತೆ ಯೇಸು ನನ್ನನ್ನು ಶಿಸ್ತುಪಡಿಸುತ್ತಿದ್ದಾರೆ ಎಂಬುದಾಗಿ.
I always ask myself, even if I have a little toss from the scooter like I used to have, and um, I said, Lord, why did that happen?
ನಾನು ಕೆಲವೊಮ್ಮೆ ಯೋಚಿಸ್ತೇನೆ, ಸ್ಕೂಟರಿಂದ ಬಿದ್ದಾಗ ಕರ್ತರೆ ಯಾಕೆ ಹಾಗೆ ಆಯಿತು ಎಂಬುದಾಗಿ.
And the Lord has said, that is to save you from a greater accident. Don't drive so fast.
ಆಗ ದೇವರು ಹೇಳಿದ್ದಾರೆ, ಆ ಅಪಘಾತ ನಡೆದಿರುವುದು ಇನ್ನೂ ದೊಡ್ಡ ಅಪಘಾತದಿಂದ ನಿನ್ನನ್ನು ಕಾಪಾಡುವುದಕ್ಕಾಗಿ, ನೀನು ವೇಗವಾಗಿ ಗಾಡಿ ಓಡಿಸಬೇಡ ಅಂತ.
So there is a warning there.
ಅಲ್ಲಿ ಒಂದು ಎಚ್ಚರಿಕೆ ನನಗೆ ಹೇಳ್ತಾರೆ.
Thank you, Lord. Thank you for these little warnings that saved me from bigger collisions. And I really have to thank God. forty-five years I've ridden a scooter and never had a head-on collision with anywhere because of these little warnings God has given me.
ಕರ್ತರೇ, ನಿಮಗೆ ಕೃತಜ್ಞತೆಗಳು, ನನ್ನನ್ನು ದೊಡ್ಡ ಅಪಾಯ ಅಪಘಾತಗಳಿಂದ ತಪ್ಪಿಸಿ ಕಾಪಾಡಿದ್ದೀರಿ ಎಂಬುದನ್ನು ನಾನು ಹೇಳಿದ್ದೇನೆ. ನಾನು ನಲವತ್ತೈದು ವರ್ಷಗಳಿಂದ ಸ್ಕೂಟರ್ ಓಡಿಸಿದ್ದೇನೆ, ಯಾವುದೇ ದೊಡ್ಡ ಅಪಾಯ ಅಪಘಾತ ಆಗಿಲ್ಲ ಇದುವರೆಗೂ, ಯಾಕಂದರೆ ಆ ಸಣ್ಣ ಎಚ್ಚರಿಕೆಯಿಂದ.
God gives you little warnings to save you from head-on collisions later on in life. Don't get offended when you get them.
ನಿಮ್ಮ ಜೀವಿತದಲ್ಲಿ ಮುಂದೆ ಬರಲಿಕ್ಕಿರುವ ದೊಡ್ಡ ಅಪಾಯ ಅಪಘಾತಗಳಿಂದ ತಪ್ಪಿಸಲು ದೇವರು ನಿಮಗೆ ಎಚ್ಚರಿಕೆಗಳನ್ನ ಕೊಡ್ತಾ ಹೋಗ್ತಾರೆ. ಆ ಎಚ್ಚರಿಕೆಗಳು ನಿಮಗೆ ಬಂದಾಗ ಬೇಸರ ಪಟ್ಟುಕೊಳ್ಳಬೇಡಿರಿ.
If you accept them, it'll save you from head-on collisions later on, spiritually.
ನೀವು ಈ ಸಣ್ಣ ಎಚ್ಚರಿಕೆಗಳನ್ನು ಸ್ವೀಕರಿಸಿಕೊಳ್ಳುವುದಾದರೆ ಮುಂದೆ ಭವಿಷ್ಯದಲ್ಲಿ ಆತ್ಮಿಕತೆಯಲ್ಲಿ ಎದುರಾಗುವಂತಹ ದೊಡ್ಡ ಅಪಾಯಗಳಿಂದ ಇದು ತಪ್ಪಿಸಿ ಕಾಪಾಡುತ್ತದೆ.
And so he scourges every son whom he receives. And I said, well, if God is like that to me, and you know, I've times when I've been sick sometimes, and I said, Lord, what, what was that for? And the Lord has pointed out to me something that happened in the previous, usually the previous one week. Somewhere I slipped up,
ಕರ್ತನು ತಾನು ಸೇರಿಸಿಕೊಳ್ಳುವ ಪ್ರತಿಯೊಬ್ಬ ಮಗನನ್ನ ಹೊಡೆಯುತ್ತಾನೆ. ಅದನ್ನು ಕರ್ತನು ನನಗೆ ಮಾಡಿದ್ದಾನೆ. ಕೆಲವೊಮ್ಮೆ ನಾನು ಕಾಯಿಲೆಗೆ ಬಿದ್ದಾಗ ನಾನು ಕೇಳ್ಕೊಂಡಿದ್ದೀನಿ, ಕರ್ತನೆ ಏನಾಯಿತು ನನಗೀಗ ಅಂತ. ಆಗ ಕರ್ತರು ನನಗೆ ಹಿಂದಿನ ವಾರದಲ್ಲಿ ಆದಂಥ ಕೆಲವು ತಪ್ಪುಗಳನ್ನು ತೋರಿಸಿಕೊಡ್ತಾರೆ.
and uh, maybe a rude word somewhere. It could be a very small thing in the eyes of other believers. Oh, that's a small thing.
ಕೆಲವೊಮ್ಮೆ ನಾನು ಒರಟು ಮಾತನ್ನು ಆಡಿರಬಹುದು, ಅಥವಾ ಕೆಲವೊಮ್ಮೆ ಇತರೆ ವಿಶ್ವಾಸಿಗಳಿಗೆ ಅದು ಸಣ್ಣ ಸಂಗತಿ ಆಗಿರಬಹುದು, ಏ ಅದೇನು ವಿಷಯ ಅಲ್ಲ ಅಂತಿರಬಹುದು.
And it is a small thing. But the Lord is so interested in making me perfect
ಅದು ಸಣ್ಣ ವಿಷಯನೇ ಆಗಿರಬಹುದು, ಆದರೆ ಕರ್ತರು ನನ್ನಲ್ಲಿ ಪರಿಪೂರ್ಣತೆಯನ್ನು ಸಾಧಿಸಲು ಆಸಕ್ತಿಯನ್ನು ಹೊಂದಿದ್ದಾರೆ.
that He doesn't even want that small thing. He's not happy that I got ninety-nine and a half percent.
ಆ ಸಣ್ಣ ಸಂಗತಿಯನ್ನು ಕೂಡ ದೇವರು ನನ್ನಲ್ಲಿ ಇಷ್ಟಪಡುವುದಿಲ್ಲ. ನಾನು ಶೇಕಡ ತೊಂಬತ್ತೊಂಬತ್ತುವರೆ ಅಂಕ ಗಳಿಸಿದ್ರೂ ಸಹ ಕರ್ತರು ಸಂತೋಷವಾಗಿರುವುದಿಲ್ಲ.
Everybody else would be happy, but God says, no, my son, you can do better.
ಎಲ್ಲರೂ ಸಂತೋಷ ಪಡಬಹುದು, ಆದರೆ ಕರ್ತರು ನನಗೆ ಹೇಳಕ್ಕೆ ಇಷ್ಟಪಡ್ತಾರೆ, ನೀನಿನ್ನೂ ಉತ್ತಮನಾಗಿ ಮಾರ್ಪಡಬೇಕು ಅಂತ.
And I'm so thrilled that my Heavenly Father is not happy that I got ninety-nine and a half percent. He wants me to get a hundred.
ನಾನು ಹೆಚ್ಚು ಅತ್ಯುತ್ಸಾಹ ಪಡುತ್ತೇನೆ, ಯಾಕಂದರೆ ಕರ್ತರು ನನ್ನ ತೊಂಬತ್ತೊಂಬತ್ತುವರೆ ಶೇಕಡ ಅಂಕದಲ್ಲಿ ಸಂತೋಷ ಪಡೋದಿಲ್ಲ, ಶೇಕಡ ನೂರರಷ್ಟು ಬರಬೇಕು ಎಂಬುದಾಗಿ ದೇವರು ಬಯಸ್ತಾರೆ ಅನ್ನುವಂಥ ವಿಷಯದಲ್ಲಿ.
That I have wept tears of joy. And I've said to him, I say, Lord, please treat me like this till the end of my life.
ನಾನು ಸಂತೋಷದಿಂದ ಕಣ್ಣೀರು ಸುರಿಸಿ ಕರ್ತರಿಗೆ ಈ ರೀತಿಯಾಗಿ ಹೇಳಿದ್ದೇನೆ, ಕರ್ತರೇ ನನ್ನನ್ನು ಕಡೆಯವರೆಗೂ ಇದೇ ರೀತಿಯಾಗಿ ನೋಡಿಕೊಳ್ಳಿರಿ ಎಂಬುದಾಗಿ.
Please treat me like this till the end of my life, that if I slip up even slightly, I lose half a mark somewhere. Pull me up. Put me in bed. Do something so that I'm protected.
ಕರ್ತರೆ, ನನ್ನನ್ನು ಕಡೆಯವರೆಗೂ ಇದೇ ರೀತಿಯಾಗಿ ನೋಡಿಕೊಳ್ಳಿರಿ. ನಾನು ಸಣ್ಣದಾಗಿ ಜಾರಿ ಬಿದ್ದರೂ ಸಹ, ನಾನು ಅರ್ಧ ಅಂಕವನ್ನು ಎಲ್ಲಾದರೂ ಕಳ್ಕೊಂಡಿದ್ರೂ ಸಹ ನನ್ನನ್ನು ಎಳಿರಿ, ಹಾಸಿಗೆಯಲ್ಲಿ ನನ್ನನ್ನು ಹಾಕ್ರಿ, ಏನಾದರೂ ಒಟ್ಟಾರೆಯಾಗಿ ಮಾಡ್ರಿ, ಇದರಿಂದ ನಾನು ಸಂರಕ್ಷಿಸಪಡಬಹುದಾಗಿದೆ ಎಂಬುದಾಗಿ ಹೇಳಿದ್ದೀನಿ.
Because I know this is the mark of your love. I promise you, Lord, I'll not get offended.
ನನಗೆ ಗೊತ್ತಾಗಿದೆ ಕರ್ತರೆ, ಇದು ನಿನ್ನ ಪ್ರೀತಿಯ ಗುರುತು ಎಂಬುದಾಗಿ. ಕರ್ತರೆ, ನಾನು ನಿಮಗೆ ಮಾತನ್ನು ಕೊಡ್ತೇನೆ, ನಾನು ಎಂದಿಗೂ ಬೇಸರ ಪಟ್ಟುಕೊಳ್ಳುವುದಿಲ್ಲ ಅಂತ.
I promise you I'll not get discouraged. I promise you I'll submit to your correction.
ಕರ್ತರೆ, ನಾನು ಮಾತು ಕೊಡ್ತೇನೆ, ಎಂದಿಗೂ ನಿರುತ್ಸಾಹ ಪಡೋದಿಲ್ಲ ಮತ್ತು ನಿನ್ನ ತಿದ್ದುವಿಕೆಗೆ ನಾನು ಒಳಪಡ್ತೇನೆ ಮತ್ತು ಅಧೀನನಾಗ್ತೀನಿ.
And I tell you, it's made me a much better man.
ನಾನು ನಿಮಗೆ ಹೇಳಕ್ಕೆ ಇಷ್ಟಪಡ್ತೀನಿ, ಇದು ನನ್ನನ್ನು ಇನ್ನೂ ಉತ್ತಮ ಮನುಷ್ಯನನ್ನಾಗಿ ಮಾಡಿದೆ.
It will make you too.
ಅದು ನಿಮ್ಮನ್ನು ಕೂಡ ಮಾಡುತ್ತೆ.
God will do it, but if He sees that you get offended by His correction, He'll leave you alone.
ದೇವರು ಅದನ್ನು ಮಾಡ್ತಾರೆ. ನೀವು ಆತನ ತಿದ್ದುವಿಕೆಗೆ ನಿರುತ್ಸಾಹ ಪಡೋದಾದರೆ ಆತನು ನಿಮ್ಮನ್ನು ಬಿಟ್ಬಿಡ್ತಾನೆ.